ರಾಜ್ಯ ಸರ್ಕಾರಕ್ಕೆ ತೆರಿಗೆ ವಂಚಿಸುವ ಖಾಸಗಿ ಬಸ್ಗಳಿಗೆ ಶಾಕ್. E five ನ್ಯೂಸ್ಗೆ ಸ್ವಾಗತ. ಕೋಲಾರದಲ್ಲಿ ಮುಂಜಾನೆಯಿಂದಲೇ RTO ಅಧಿಕಾರಿಗಳು ರಾಜ್ಯ ಸರ್ಕಾರಕ್ಕೆ ತೆರಿಗೆ ವಂಚಿಸುವ ಖಾಸಗಿ ಬಸ್ಗಳಿಗೆ ಶಾಕ್ ಕೊಟ್ಟಿದ್ದಾರೆ. ಬಸ್ಗಳನ್ನು ಸೀಸ್ ಮಾಡಿ ಕೋಲಾರ RTO ಕಚೇರಿಗೆ ಅಧಿಕಾರಿಗಳು ಕಳಿಸಿದ್ದು, ಬೆಂಗಳೂರು, ಚೆನ್ನೈ, ತಿರುಪತಿ ಸೇರಿದಂತೆ ಅಂತಾರಾಜ್ಯಕ್ಕೆ ತೆರಳುವ ಬಸ್ಗಳು ಇವಾಗಿದ್ದು, ಬೇರೆ ರಾಜ್ಯಗಳಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಬಸ್ಗಳು ರಾಜ್ಯದಲ್ಲಿ ಓಡಾಟವನ್ನು ಮಾಡ್ತಿದ್ವು. ಹೀಗಾಗಿ ಕೋಲಾರದಲ್ಲಿ ಸಾರಿಗೆ ಇಲಾಖೆ ಕಾರ್ಯಾಚರಣೆ ನಡೆಸಿದ್ದು, ಸಮರ್ಪಕವಾಗಿ ಮತ್ತು ಸುಸ್ಥಿತಿಯಲ್ಲಿ ಇಲ್ಲದೇ ಇರತಕ್ಕಂಥ ಬಸ್ಗಳ ಓಡಾಟ ಹಿನ್ನೆಲೆ, ಅಲ್ಲದೆ ರಾಜ್ಯ ಸರ್ಕಾರಕ್ಕೆ ತೆರಿಗೆ ವಂಚನೆ ಸೇರಿದಂತೆ ಹಲವು ಕಾನೂನು ಉಲ್ಲಂಘನೆ ಆರೋಪದ ಹಿನ್ನೆಲೆಯಲ್ಲಿ ಜಂಟಿ ಸಾರಿಗೆ ಆಯುಕ್ತೆ ಗಾಯತ್ರಿ ದೇವಿ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ನಡೆದಿದೆ.
ಅಲ್ಲಿ ನಿನ್ನೆ ರಾತ್ರಿ ಒಬ್ಬ ಗಲಾಟೆ ಮಾಡ್ದ. ಎರಡ್ ಸಾವಿರದ ಇನ್ನೂರು ರೂಪಾಯಿ ಪ್ಯಾಕೆಟ್ ತರ್ತಾನೆ, ಒಂದೂವರೆ ತಗೊಂಡೋಗಿ ನಿಲ್ಸ್ತಾನೆ ಸರ್.
ಏನು ಏನಾಯ್ತು ಸರ್ ಇದು? ಹಾಂ
ಒಂದೂವರೆ ತಗೊಂಡು ಟಿಫನ್ ಮಾಡು ಟಿಫನ್ ಮಾಡು ಅಂದ್ರೆ ಏನ್ ಟಿಫನ್ ಮಾಡ್ತಾರೆ ಸರ್ ಒಂದೂವರೆಯಲ್ಲಿ? ತಿರ್ಗಾ ನಿನ್ನೆ ರಾತ್ರಿ ಒಂದೂವರೆಗೆ ಇದಾಗಿದೆ, ತಿರ್ಗಾ ಟಿಫನ್ ಕೊಟ್ಟಾನೆ.
ಹಾಂ
ಏನ್ ಏನ್ ಟಿಫನ್ ಮಾಡೋದು ಸರ್ ಒಂದೂವರೆಯಲ್ಲಿ? ಸ್ವಲ್ಪ ಇವ್ರನ್ನ ಎಲ್ಲ ಇದ್ ಮಾಡ್ಬೇಕು ಸರ್, ನೀವು ಮಾತಾಡ್ಸಿ ಇವ್ರನ್ನ ಕರೆಕ್ಟಾಗಿ. ಇವ್ರ ಹತ್ರ ಸರಿ ಇಲ್ಲ ಇದು.
ಅಲ್ಲ, ಇವಾಗ ಏನಕ್ಕೆ ಬಸ್ಸಿಂದ ಇಳಿಸಿದ್ರು ನಿಮ್ನ?
ಈ ಟ್ಯಾಕ್ಸ್ ಕಟ್ಟಿಲ್ಲ ಅಂತೆ ಸರ್ ಇವರು.
ಹಾ.
ಊಟನೂ ಅಷ್ಟೇ ಚೆನ್ನಾಗಿರ್ಲಿಲ್ಲ ಸರ್.
ಊಟ ಏನು ಚೆನ್ನಾಗ್ ಕೊಡಲ್ಲ, ಮತ್ತೆ ಅಲ್ಲಿ ದಬ್ಬಾಳಿಕೆ ಮಾಡ್ತಾರೆ. ಒಂದೂವರೆ ಬಂದಿದೀವಿ, ಏನ್ರಿ ಇನ್ನೂ ಊಟ ರೆಡಿ ಮಾಡಿಲ್ಲ ಅಂದ್ರೆ ಅವ್ನು ಹೆಂಗ್ ಬೇಕು ಹಂಗೆ ಮಾತಾಡ್ತಾನೆ. ನಂದಿನಿ ಹೋಟೆಲ್ ಮ್ಯಾನೇಜರ್ ಅವನು.
ಹಾ.
ನೀವು ಇದೆಲ್ಲ ಕೈಗಳು ಇದು ಕ್ರಮ ಕೈಗೊಳ್ಬೇಕು ಸರ್ ಇವ್ರ ಮೇಲೆ ನೀವು.
ಇದು ಯಾವ್ದು ಬಸ್ ಕಂಪ್ನಿ ಯಾವ್ದು ಇದು?
ಸುಗಮ ಟ್ರಾವೆಲ್ ಸರ್ ಇದು.
ನೀವು ಎಲ್ಲಿಂದ ಬರ್ತಾ ಇದ್ದೀಗ?
ಸರ್ ನಾವು ಕುಣಿಗಲಿಂದ ಪ್ಯಾಕ್ರಿಂಗ್ ಬಂದಿದ್ದು ಸರ್.
ಯಾವಾಗ ಹೋಗಿದ್ದು?
ನಾವು ಮೊನ್ನೆ ರಾತ್ರಿ ಹೋಗಿದ್ದೀವಿ ಸರ್.
ಇದೇ ಬಸ್ಸಲ್ಲಿ?
ಹಾ, ಇದೇ ಬಸ್ಸಲ್ಲಿ
ಹಾ.
ಈಗ ಮತ್ತೆ ನೀವು ಹೋಗೋದು?
ಸರ್. ಹೋಗ್ಬೇಕು ಈಗ, ಆಲೇ ಎರಡು ಅವರ್ ಲೇಟ್ ಆಗಿದೆ. ಈಗ ನಾವು ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ ಎರಡು ಅವರ್ ಹೋಗ್ಬೇಕು, ಒಂದ್ ಗಂಟೆ ಆಗ್ತದೆ ಊರಿಗೆ ಹೋಗಕ್ಕೆ.
ದುಡ್ಡು ಕೊಡೋರು ಯಾರು ಸರ್ ಇವಾಗ ಇದಕ್ಕೆ?
ಮಕ್ಳನ್ನ ಕರ್ಕೊಂಡ್ ಬಂದಿದೀವಿ, ಇವ್ರು ನೋಡಿದ್ರೆ ಬೇಜವಾಬ್ದಾರಿತನ ನೋಡಿ ಸರ್.
ಕುಣಿಗ್ಲು.
ಹಾ.